ಶ್ರೀಮಾನ್ ನಾರಾಯಣೋ ವಿಷ್ಣುರ್ವಾಸುದೇವೋ ಅಭಿರಕ್ಷತು.
ರಾಮಾನಂದರಮಣ ಅಚ್ಯುತ ಕೇಶವ ಹರಿನಾರಾಯಣ.
ಭಾದ್ರಪದಮಾಸೆ ಶುಕ್ಲಪಕ್ಷೇ ದ್ವಾದಶ್ಯಾಂ ಋತೌ ವಾಸರಃ ವಾಸರಸ್ತು ಶುಭ.
ರವಿವಾಸರಯುಕ್ತಾಯ.
ನೃತ್ಯೈ ನಮಃ. ಓಂ ವಿದ್ಯಾಯೈ ನಮಃ. ಓಂ ಸರ್ವಭೂತಹಿತ
ಜಗದೀಶ ಹರೇ ಸ್ವಾಮಿ ಜೈ ಜಗದೀಶ. ಶ್ರೀ ಸತ್ಯನಾರಾಯಣ ಕಾಪಾಡು ಶ್ರೀ ಸತ್ಯನಾರಾಯಣ.
ಪನ್ನಗಶಯನ ಪಾವನ ಚರಣ ಪನ್ನಗಶಯನ.
ಜನಾರ್ದನ ಆತ್ಮ ಪ್ರದಕ್ಷಿಣ ಪ್ರದಕ್ಷಿಣ ನಮಸ್ಕಾರ.
ಶರಣ ಲಾಲಿ ಹಗಹರಣ ಲಾಲಿ ವೆಂಕಟರಮಣ ಲಲಿ ಸತ್ಯನಾರಾಯಣ ಸ್ವಾಮಿ ಪರಿಪೂರ್ಣ ಕೃಪಾಶೀರ್ವಾದ ಫಲಸಿದ್ಧಿರಸ್ತು.
ತಥಾಸ್ತು.
ನಾನು ಹಿಡ್ಕೊಳ್ಳೋ. Happy birthday to you, happy Hi, hello, welcome back to Vidhyashree's vlog. ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರಾ. ಸೊ ಸವಿತನ ಮನೆಯಲ್ಲಿ ಒಂದು ಫಂಕ್ಷನ್ ಅರೇಂಜ್ ಮಾಡಿದ್ದಾರೆ. ಸೊ ಹಾಗಾಗಿ ನಾವು ಹೊರಡ್ತಾ ಇದ್ದೀವಿ. ಆ್ಯಂಡ್ ಇವತ್ತು ವಿಸ್ಮಯ್ದು ಬರ್ಡೇ ಆಗಿರೋದ್ರಿಂದ ಸ್ವಲ್ಪ ಕೇಕ್ಸು, ಸ್ವೀಟ್ಸ್ ಎಲ್ಲ ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ಹಾಗೆ ಇಲ್ಲಿ ಬಗಲ್ಗುಂಟೆಯಲ್ಲಿ ಗಣಪತಿ ಇಟ್ಟಿರ್ತಾರಲ್ವ, ಸೊ ಅಲ್ಲಿ ಲಡ್ಡು ಗಣಪನ್ನ ಇಲ್ಲಿಂದನೇ ಪ್ರಿಪೇರ್ ಮಾಡಿ ಕಳಿಸಿರೋದು. ಸೊ ಅದು ಹರಾಜಾಗುತ್ತೆ, ಲಕ್ಷ ಲಕ್ಷ ಕೊಟ್ಟು ತಗೊಳೋರು ಕೂಡ ಇರ್ತಾರೆ. ಆ್ಯಂಡ್ ಈಗ ನಾವು ಹೊರಟಿದ್ದೀವಿ, ನಾನು, ಚಂದು ಮತ್ತು ನಮ್ಮ ಮಾವ. ನಮ್ಮತ್ತೆ ಆಲ್ರೆಡಿ ಹೋಗಿದ್ದಾರೆ 3 ಡೇಸ್ ಮುಂಚೆನೇ. ಫೈನಲಿ ರೀಚ್ ಆದ್ವಿ ನಾವು. ಬರೋಷ್ಟೊತ್ತಿಗೆಲ್ಲ ಅರೇಂಜ್ಮೆಂಟ್ಸ್ ನಡೀತಾ ಇತ್ತು ಇನ್ನೂ. ನಾನು ಅಂದ್ಕೊಂಡೆ ಪೂಜೆ ಎಲ್ಲ ಕಂಪ್ಲೀಟ್ ಆಗೋಗ್ಬಿಡೋ ಸ್ಟೇಜಲ್ಲಿ ಇರುತ್ತೆ ಏನೋ ಅಂತ, because ಅಷ್ಟು ಲೇಟಾಗಿ ಹೋಗಿತ್ತು. ಬಟ್ ಇನ್ನೂ ಶುರುನೇ ಮಾಡಿರಲಿಲ್ಲ. ಸೊ ಈಗ ಶುರು ಮಾಡ್ತಾ ಇದ್ದಾರೆ. ಈಗ ದೀಪಾರಾಧನೆ ಎಲ್ಲ ಶುರು ಆಗುತ್ತೆ. ಸೊ ಸಿಂಪಲಾಗಿ ಒಂದು ಫಂಕ್ಷನ್ನ ಇಟ್ಕೊಂಡಿದ್ರು, ಸತ್ಯನಾರಾಯಣ ಸ್ವಾಮಿ ಪೂಜೆ, ಮನೆ ದೇವ್ರ ಪೂಜೆ ಎಲ್ಲ ಇಟ್ಕೊಂಡಿದ್ರು. ಸೊ ಹಾಗಾಗಿ ಹೋಗಿದ್ದೀವಿ. ಯಾರನ್ನೂ ಜಾಸ್ತಿ ಏನು ಕರೆದಿರಲಿಲ್ಲ, ಸ್ವಲ್ಪ ಸಿಂಪಲಾಗಿ ಎಲ್ಲ, ಅಂದರೆ ಕ್ಲೋಸ್ ಸರ್ಕಲ್ ಅವ್ರನ್ನ ಅಷ್ಟೇ ಕರೆದಿದ್ದು. ಆ್ಯಂಡ್ ಇವತ್ತು ವಿಸ್ಮಯದು ಬರ್ಡೇ ಆಗಿರೋದ್ರಿಂದ ತುಂಬ ಒಳ್ಳೆ ದಿನ ಅಂತ ಹೇಳ್ಬಿಟ್ಟು ಇದನ್ನ ಮಾಡ್ತಿದ್ದಾರೆ.
ಓಂ ವನಮಾಲಿ ಗದೇಶಾರ್ಗೆ
ಸೊ ಕಂಪ್ಲೀಟಾಗಿ ನೀವು ಈ ಲಾಗ್ನ ನೋಡಿ, ಸೊ ಗೊತ್ತಾಗುತ್ತೆ ಯಾವ ಥರ ಸೆಲೆಬ್ರೇಷನ್ ಮಾಡಿದ್ವಿ ನಾವು ಅಂತೆಲ್ಲ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಈ ಮಂತಲ್ಲೆಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆ ಜಾಸ್ತಿನೇ. ಸೊ ನಮ್ಮ ಕ್ಲೋಸ್ ಸರ್ಕಲಲ್ಲಿರೋರೆಲ್ಲ ಮಾಡ್ತಾ ಇರ್ತಾರೆ. ಸೊ ಕರೆದಾಗ ಹೋಗಲೇಬೇಕು ಆ್ಯಂಡ್ ಹೋದಾಗ ನಾವು ಲಾಗ್ ಮಾಡಲೇಬೇಕಲ್ವಾ. ಸೊ ಹಾಗಾಗಿ ಈಗ ಇದೇ ಫೈನಲ್ ಲಾಸ್ಟ್ ಸತ್ಯನಾರಾಯಣ ಸ್ವಾಮಿ ಪೂಜೆದ ಲಾಗ್ ಆಗಿರುತ್ತೆ ಸವಿತಾ ಅವ್ರ ಮನೆದು. ಹ್ಯಾಸ್ ಈಗ ಶುರು ಮಾಡೋಣ ಬನ್ನಿ.
ಧೀಮಹಿ ತನ್ನೋ ವರುಣ ಪ್ರಚೋದಯಾತ್. ವರುಣಾಯ ನಮಃ.
ಪೂಜಯಾಮಿ.
ಕೆಳಗಡೆ ಇಟ್ಬಿಟ್ಟು ಹೂ ತಗೊಂಡು ಒಂದೊಂದೇ ಹೂವಿಂದ ಪೂಜೆ ಮಾಡಿ, ಹೂವು ಹಾಕ್ತಾ ಪೂಜೆ ಮಾಡ್ತಾ ಬನ್ನಿ. ಗಣಪತಿ ಪ್ರಾರ್ಥನೆ ಮಾಡಿ. ಗಂ ಗಣಪತಯೇ ನಮಃ. ಓಂ ಸುಮುಖಾಯ ನಮಃ.
ಏಕದಂಧಾಯ ನಮಃ.
ಕಪಿಲಾಯ ನಮಃ.
ಗಜಕರ್ಣಕಾಯ ನಮಃ.
ಲಂಬೋದರಾಯ ನಮಃ.
ಹೇರಂಬಾಯ ನಮಃ. ಗಣಪತಯೇ ನಮಃ. ಪ್ರಮದಪತಯೇ ನಮಸ್ತೆ ಸುಲಂಬೋದರಾಯ.
ಕಾರುಣ್ಯೆ ಗೋದಾವರ್ಯಾಃ ದಕ್ಷಿಣತೀರೆ ಶಾಲಿವಾಹನಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನ ವ್ಯವಹಾರಿಕೆ ಚಾಂದ್ರ
ತೋರಿ.
ಸೌರಮಾನಸ್ಯ ಪ್ರಭಾವಾದಿ
ಭಾದ್ರಪದಮಾಸೆ ಶುಕ್ಲಪಕ್ಷೇ ದ್ವಾದಶ್ಯಾಂ ಋತೌ ವಾಸರಃ ವಾಸರಸ್ತು ಶುಭ.
ರವಿವಾಸರಯುಕ್ತಾಯ.
ರಕ್ಷಾಸೂತ್ರ ರಕ್ಷಾಬಂಧನ ಧಾರಣಕಾಲ ಮುಹೂರ್ತಃ ಶುಭ ಮುಹೂರ್ತೋ ಅಸ್ತು. ಇತ್ಯಂ ಗೃಹ್ಣಂತು ಭವಂತಃ. ಶುಭ ಮುಹೂರ್ತೋ ಅಸ್ತು. ಪ್ರತಿಷ್ಠಿತಮಸ್ತು.
ನೋಡುವ, ಗುಡ್ ಬಾಯ್.
ಎಷ್ಟು ಒಳ್ಳೆ ಹುಡುಗ ಅಂದ್ರೆ ಇವನು.
ಹೌದು.
ಎಲ್ಲೇ ಹೋದ್ರು, ಧರ್ಮಸ್ಥಳಕ್ಕೆ ಹೋದ್ರು ವಾಪಸ್ ಬರ್ತಾನೆ.
ಲಕ್ಷ್ಮೀ ಹಾಕ್ಬಿಡಿ ಪೂರ್ತಿ. ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಕ್ಷೀರಾಭಿಷೇಕಂ ದತ್ತಾಭಿಷೇಕಂ ಸಮರ್ಪಯಾಮಿ. ನಮಸ್ಕರೋಮಿ. ಫಲೋದಕೇನಾಸ್ನಪಯಾಮಿ. ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಫಲಾಭಿಷೇಕಂ ಸಮರ್ಪಯಾಮಿ. ನಮಸ್ಕರೋಮಿ. ಅತ ಕರ್ಪೂರ
ಮಂಗಳ ನೀರಾಜನೋ.
ನಾರಾಯಣಾಯ ವಿದ್ಮಹೇ
ವಾಸುದೇವಾಯ ಧೀಮಹಿ
ತನ್ನೋ ವಿಷ್ಣು ಪ್ರಚೋದಯಾತ್.
ಮಂಗಳ ನೀರಾಜನಂ ಸಂದರ್ಶಯಾಮಿ. ನಿತ್ಯ ವಿಶ್ವಾಂಗರೀಜನೇ
ಈಶ್ವರೀಗಂ ಸರ್ವಭೂತಾನಾಂ ತ್ವಾಮಿಹೋಪಹ್ವಯೇ ಶ್ರಿಯಂ ಕರೋಮಿ. ಯಥಾ ಶುದ್ಧೋದಕ ಜಲಾಭಿಷೇಕೆ ವಿನಿಯೋಗಃ. ಓಂ ಆಕ್ಷತಾಂ ಸಮರ್ಪಯಾಮಿ. ಕೈ ಹಿಡ್ಕೊಳ್ಳಿ. ಗಂಧ ಮುಂದೆ ಪರಿಮಳಗಂಧಾಂ ಧಾರಯಾಮಿ. ಹರಿದ್ರ ಕುಂಕುಮ ಕಜ್ಜಲ ಮಂಗಳದ್ರವ್ಯಾಣಿ ಸಮರ್ಪಯಾಮಿ. ನಾನಾವಿಧ ಪರಿಮಳ ಪತ್ರ
ಪುಷ್ಪಾಣಿ ಸಮರ್ಪಯಾಮಿ.
ಪುಷ್ಪೈಃ ನಾಮಾವಳಿ ಪೂಜಾಂ ಕರಿಷ್ಯೆ.
ಪೂಜಯಾಮಿ.
ಓಂ ಕೆ ನಮಃ ಸತ್ಯಪುರುಷಾಯ ನಮಃ. ಸತ್ಯನಾಥಾಯ ನಮಃ. ಓಂ ಸತ್ಯಸಾಕ್ಷಿಣೇ ನಮಃ. ಓಂ ಸತ್ಯಯೋಗಾಯ ನಮಃ. ಓಂ ಸತ್ಯಜ್ಞಾನಾಯ ನಮಃ. ಓಂ
ಆ್ಯಂಡ್ ಇಲ್ಲಿ ನೋಡಿ, ತಾರಿ ಬಂದವ್ರದ್ದೆಲ್ಲಾರ್ದು ಫೋಟೋ ತೆಗಿತಾ ಇದ್ದಾನೆ. ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವನು ಫೋನ್ ಇಟ್ಕೊಂಡು ಎಲ್ಲಾರ್ದು ಫೋಟೋಗಳು ತೆಗಿತಾ ಇದ್ದಾನೆ ಅಲ್ಲಿ ಪೂಜೆ ನಡೀತಾ ಇದ್ರೆ. ಆ್ಯಂಡ್ ಎಲ್ಲ ಆದಮೇಲೆ ನೆಕ್ಸ್ಟು ಕುಂಕುಮಾರ್ಚನೆ ಬಂತು, ಲಕ್ಷ್ಮೀ ದೇವರಿಗೆ ಕುಂಕುಮಾರ್ಚನೆ. ಸೊ ಮನೆ ದೇವ್ರ ಪೂಜೆ, ಗಣಪತಿ ಪೂಜೆ ಎಲ್ಲ ಆಗಿದ್ದಾದಮೇಲೆ ಕುಂಕುಮಾರ್ಚನೆ. ಸೊ ಈಗ ನಾನು ಸವಿತಾ ಕೂತ್ಕೊಂಡಿದ್ದೀವಿ ಕುಂಕುಮಾರ್ಚನೆ ಮಾಡೋದಕ್ಕೆ. ಸೊ ಇಬ್ಬರು ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಕರೆದಿದ್ದಾರೆ. ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ರು ಪೂಜಾರಿಗಳಂತೂ.
ಸೊ ಲಕ್ಷ್ಮೀ ಅಷ್ಟಸ್ತೋತ್ರಗಳನ್ನ ಹೇಳ್ತಾ ಇದ್ರು. ಸೊ ನಾವು ಅದಕ್ಕೆ ಕುಂಕುಮಾರ್ಚನೆ ಮಾಡ್ತಾ ಇದ್ವಿ. ಫೈನಲಿ ಕುಂಕುಮಾರ್ಚನೆ ಕಂಪ್ಲೀಟ್ ಆಗಿ ನಾವು ಕೂಡ ಧೂಪ ಎಲ್ಲ ಮಾಡಿ ದೇವ್ರಿಗೆ, ಲಕ್ಷ್ಮೀ ದೇವರಿಗೆ ಅಲ್ಲಿ ವಿಗ್ರಹಗಳಿಟ್ಟಿರ್ತಾರೆ. ಸೊ ಅದಕ್ಕೆಲ್ಲ ಮಾಡಿ ಕುಂಕುಮಾರ್ಚನೆನ ಕಂಪ್ಲೀಟ್ ಮಾಡಿದ್ವಿ. ಆ್ಯಂಡ್ ಇದಾಗಿದ ತಕ್ಷಣ ಬರೋದು ಸತ್ಯನಾರಾಯಣ ಸ್ವಾಮಿ ಪೂಜೆ. ಸೊ ಈಗ ಫಸ್ಟು ಮನೆ ದೇವ್ರದ್ದು ಎಲ್ಲದನ್ನು ಪೂಜೆ ಕಂಪ್ಲೀಟ್ ಆಯ್ತಲ್ವಾ, ಸೊ ಆರತಿ ಮಾಡ್ತಾ ಇದ್ದಾರೆ. ಇದಾಗಿದ ತಕ್ಷಣ ಬರೋದು ಸತ್ಯನಾರಾಯಣ ಸ್ವಾಮಿ ಪೂಜೆ.
ನಾರಾಯಣ ಸತ್ಯನಾರಾಯಣ ಶ್ರೀಮನ್ನಾರಾಯಣ. ಆಶ್ಚರ್ಯ, ಯಾಕೆ ತರ ಆಗ್ತಾ ಇದೆ ನನಗೆ? ನನಗೆ ಏನಾದ್ರು ಸಮಸ್ಯೆ ಆಯ್ತಾ? ಯಾಕೆ ತರ? ಆಗ ರಾಜರು ಮತ್ತೆ ಪ್ರಶ್ನೆ ಮಾಡಿ ಕೇಳ್ತಿದ್ದಾರೆ. ಆಗ ರಾಜರು ಪ್ರಶ್ನೆ ಮಾಡಿ ಯಾಕೆ ನೋಡ್ತಿದ್ದಾರೆ? ಅಯ್ಯ, ನಿನ್ನ ಭಗವಂತ ಅಪಚಾರ ಆಗಿದೆ ಅಂತ. ಸ್ವಾಮಿ, ನಾನು ಏನು ಅಪಚಾರ ಮಾಡಿದ್ರು? ಭಗವಂತನಿಗೆ ಭಗವಂತನ ಕಿರೀಟ ಕೊಟ್ಟಿದ್ದೀನಿ, ಗದೆ ಕೊಟ್ಟಿದ್ದೀನಿ, ಕೈ ಕಾಲು ಎಲ್ಲ ಕೊಟ್ಟಿದ್ದೀನಿ ಸ್ವಾಮಿ, ಎಲ್ಲ ಕೊಟ್ಟಿದ್ದಪ್ಪ, ನೀನೇ ನಮ್ಗೆ ಕೊಟ್ಟಿದ್ದಪ್ಪ. ಭಗವಂತನಿಗೆ ಅವೆಲ್ಲ ಕೇಳೋದಿಲ್ಲ ಭಗವಂತ. ಜಯ ಸತ್ಯ ಲಕ್ಷ್ಮೀ ಪದಯೇ ಜಯತು ಜಯತು ಜಯ ಸತ್ಯನಾರಾಯಣ ಜಯ ಸತ್ಯ ಭಾವೇಶ ಜಯ ಸತ್ಯ ಲಕ್ಷ್ಮೀ ಪದಯೇ ಜಯತು ಜಯತು.
ಫೈನಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಕಂಪ್ಲೀಟ್ ಆಯಿತು. ನಾನು ಕತೆದೆಲ್ಲ ಫುಲ್ ವೀಡಿಯೋಸ್ ಏನು ಮಾಡ್ಕೊಂಡಿಲ್ಲ, because before ಎಲ್ಲ ಹಾಕಿದ್ದೀನಲ್ವ, ಹಾಗಾಗಿ. ಆ್ಯಂಡ್ ಅದಾಗಿದ ತಕ್ಷಣ ನಾವು ಒಬ್ಬೊಬ್ಬರೇ ಹೋಗಿ ಹೂವು ಅಕ್ಷತೆ ಎಲ್ಲ ಕೊಟ್ಟಿರ್ತಾರಲ್ವ, ಸೊ ಅದನ್ನು ದೇವ್ರಿಗೆ ಅರ್ಪಿಸಿ ನಮ್ಮ ಕೋರಿಕೆಗಳನ್ನ ದೇವ್ರ ಹತ್ರ ಹೇಳ್ಕೊಂಡು, ಸೊ ನಮ್ಮದೆಲ್ಲ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡು ಬರ್ತಾಯಿದ್ದೀವಿ. ಸೊ ಬಂದಿರೋರು ಎಲ್ಲರಿಗೂ ಅಕ್ಷತೆ ಹೂವು ಎಲ್ಲ ಕೊಟ್ಟಿರ್ತಾರಲ್ಲ, ಸೊ ಅಷ್ಟು ಮಿಡಲಲ್ಲಿ ತರುಣ್ ಮತ್ತು ಭಾಗ್ಯ ಆಂಟಿ ಅವ್ರು ಕೂಡ ಬಂದಿದ್ದರು.
ಜಗದೀಶ ಹರೇ ಸ್ವಾಮಿ ಜೈ ಜಗದೀಶ ಹರೇ. ಭಕ್ತ ಜನೋಂ के संकट, भक्त जनों के संकट क्षण में दूर करे। ಓಂ ಜೈ ಜಗದೀಶ ಹರೇ. जो ध्यावे फल पावे दुख विनसे मनसा, स्वामी दुख विनसे मनसा। सुख संपत पर हावे, सुख संपत पर हावे, कष्ट मिले तनका। ಓಂ ಜೈ ಜಗದೀಶ ಹರೇ.
ಓಂ ಶ್ರೀ
ಕಾಂದಾಯ ಕಲ್ಯಾಣ ನಿಧಯೇ ನಿಧಯೇರ್ತಿನಾಂ ಶ್ರೀ ವೆಂಕಟ ನಿವಾಸಾಯ.
ಈ ಕಡೆ ಬಾ, ಇಲ್ಲವಾ ಇಲ್ಲವಾ.
ಬೇಗ ಬೇಗ.
ಯೋಗೇಶ ಬರ್ತಾನೆ.
ರಾಮಾನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಭವಭಯ ಹರಣ ವಂದಿತ ಚರಣ, ಭವಭಯ ಹರಣ ವಂದಿತ ಚರಣ, ರಘುಕುಲ ಭೂಷಣ ರಾಜೀವಲೋಚನ,
ರಘುಕುಲ ಭೂಷಣ ರಾಜೀವಲೋಚನ,
ಆದಿನಾರಾಯಣ ಆನಂದ ಶಯನ, ಸಚ್ಚಿದಾನಂದ ಸತ್ಯನಾರಾಯಣ, ಸಚ್ಚಿದಾನಂದ ಸತ್ಯನಾರಾಯಣ. ಜಯ.
ಹೆಣ್ಮಕ್ಳು ಬನ್ನಿ, ಆರತಿ ಆಗ್ತದೆ, ಕಲ್ಬಿಡಿ.
ವಿಡಿಯೋ, ವಿಡಿಯೋ, ವಿಡಿಯೋ.
ನಿನ್ನ ಗೆಜ್ಜೆ ಗೆಜ್ಜೆ ನಾದ ಎಂತ ಚಂದವಮ್ಮ, ಅಮ್ಮ ಗೆಜ್ಜೆ ಗೆಜ್ಜೆ ನಾದ ಎಂತ ಚಂದವಮ್ಮ, ನಿಷ್ಠೆಯಿಂದ ನಿನ್ನ ಭಜಿಪೆ ಬಲಿವೆಯಂತೆ, ನಿಷ್ಠೆಯಿಂದ ನಿನ್ನ ಭಜಿಪೆ ಬಲಿವೆಯಂತೆ, ಕಷ್ಟಗಳನ್ನ ದೂರ ಮಾಡು ತಾಯಿಯಂತೆ, ಕಷ್ಟಗಳನ್ನ ದೂರ ಮಾಡು ತಾಯಿಯಂತೆ, ಮಹಾಲಕ್ಷ್ಮಿ ನಿನ್ನ ನಂಬಿ ಬಂದೆ ನಾವು, ಮಹಾಲಕ್ಷ್ಮಿ ನಿನ್ನ ನಂಬಿ ಬಂದೆ ನಾವು, ನಿನ್ನ ಕಂದನನ್ನು ಕೈಯ ಹಿಡಿದು ನಡೆಸು ನೀನು, ನಿನ್ನ ಕಂದನನ್ನು ಕೈಯ ಹಿಡಿದು ನಡೆಸು ನೀನು. ಶ್ರೀ ಸತ್ಯನಾರಾಯಣ ಕಾಪಾಡು ಶ್ರೀ ಸತ್ಯನಾರಾಯಣ,
ಪನ್ನಗಶಯನ ಪಾವನ ಚರಣ, ಪನ್ನಗಶಯನ ಪಾವನ ಚರಣ,
ನಂಬಿಹೆ ನಿನ್ನ
ಕಾಪಾಡು ಶ್ರೀ ಸತ್ಯನಾರಾಯಣ,
ನಾರಾಯಣ
ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ.
ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ, ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ, ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನಮ್ಮಲ್ಲಿ ಒಂದಾಗಿ ಉಸಿರಾಗಿರು, ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ
ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ.
ಸನ್ಮಂಗಳಾನಿ ಭವಂತು.
ಕ್ಷೇಮಾಭಿವೃದ್ಧಿರಸ್ತು. ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಪರಿಪೂರ್ಣ ದಿವ್ಯ ಅನುಗ್ರಹ ಆಶೀರ್ವಾದ ಫಲಸಿದ್ಧಿರಸ್ತು. ಸತ್ಯ ಕಾಮಾಃ.
ಸಂತು ಯಜಮಾನಸ್ಯ ಸತ್ಯನಾರಾಯಣ ಸ್ವಾಮಿ ದೇವತಾ ಪರಿಪೂರ್ಣ ಕೃಪಾ ಆಶೀರ್ವಾದ ಫಲಸಿದ್ಧಿರಸ್ತು.
ತಥಾಸ್ತು.
ಅವಿವರ್ಧತಾಂ. ಭವೇಶ
ಶ್ರೀ ಸತ್ಯಲಕ್ಷ್ಮೀ.
ದಂಪತಿ ಸಮೇತ ಬಂದ್ಬಿಡಿ. ಸತ್ಯನಾರಾಯಣ ಸಮೇತ ಪರಿಪಡ ಕೃಪಾಶೀರ್ವಾದ ಫಲಸಿದ್ಧಿರಸ್ತು.
ನಾನು ಹಿಡ್ಕೊಳ್ಳೋ.
ಜಯ ಸತ್ಯಭಾಮೇಶ ಜಯ ಸತ್ಯಲಕ್ಷ್ಮೀ ಪದೇ ಜಯತು ಜಯತು.
ಇನ್ನೊಂದು ಇರ್ತದೆ, ಕೊಡ್ತೀನಿ ಕೊಡಿ.
ಅಮ್ಮ, ಪ್ರಸಾದ ಉಂಡೆ ಮಾಡಿದ್ರಾ? ಬಾ. ಮಾಡಿ ಆದ್ರೆ ಇಲ್ಲ, ಬೆಳ್ಳಿ ಬಟ್ಟೆ ಬೆಳ್ಳಿ ಬಟ್ಟೆ ಕೊಟ್ಬಿಡಿ ಎಲ್ಲರೂ.
ಇಲ್ಲ, ಬಟ್ಲೆ ಕೊಟ್ಬಿಡಿ, ಕೊಟ್ಬಿಡಿ. ತೀರ್ಥ. ನೋಡು, ಪಂಚಾಮೃತ.
इधर है मेरा मोबाइल, ಇದು ಕೊಡಿ.
ಬೆಳ್ಳಿ ಬಟ್ಟೆ ಕೊಟ್ಟು ವಾಪಸ್ ಅಂತ ಆಮೇಲೆ.
ಮೇರಾ ಮೊಬೈಲ್.
ತೀರ್ಥ ಎಲ್ಲ.
ಶರಣ ಲಾಲಿ ಹಗಹರಣ ಲಾಲಿ ವೆಂಕಟರಮಣ ಲಲಿತ ಕಲ್ಯಾಣ ಲಾಲಿ ವನಜಾ ಗೃಹೇ ಪ್ರತಿಷ್ಠತಿ ಧನಂ ಧಾನ್ಯಂ ಬಹುಕೀರ್ತಿಲಾಭಂ ಶತ ಸಂವತ್ಸರಂ ದೀರ್ಘಮಾಯುಃ. ತಸ್ಮೈ ಹುಟ್ಟುಹಬ್ಬದ ಅದನ್ನ ಹಾಕಮ್ಮ.
ಶುಭಾಶಯಗಳು.
ಅಯ್ಯ, ಅಜ್ಜಿ ತಾತನಿಗೆ ಅಪ್ಪಂಗೆ ನಮಸ್ಕಾರ ಮಾಡ್ಕೋಬೇಕು. ಹಾಕು, ಹಾಕ್ಬಿಡು, ಪರವಾಗಿಲ್ಲ. ಹಾಕಿ. ಜೋರ ಚಪ್ಪಾಳೆ ಹೊಡಿ ಅಂತ.
ಚಪ್ಪಾಳೆ ನೋಡಿರೋ.
ಸ್ವಲ್ಪ ಸ್ವೀಟ್ ಕುಡಿಸಿ ಏನಾದ್ರು. ಕೇಕ್ ಕಟ್ ಮಾಡಿಲ್ಲ ತಾನೇ ಮೇಲೆ? ಓ, ಅದು ಬೇರೆ ಇದೆಯಾ?
ಮಿಸ್ಟರ್ ನಂದೀಶ್ ಅವರು ಎಲ್ಲೋ ನನ್ನ ಮಗ ರಾತ್ರಿ ಸ್ವೀಟ್.
ಮಮ ಅಂತೀವಿ. ಗೃಹೇ ಯಜಮಾನ್ರಿಗೆ ಆಚರಿತ
ಎಣ್ ಬೇಕಾಗಿದೆ.
ಸ್ವಾಮಿ ಪೂಜಾ ನಂತರೆ ಮಂತ್ರ.
ಅದರಲ್ಲಿ ಉಂಗುರ.
ಬೇಡಮ್ಮ, ಅವ್ರಿಗೆ ಯಾರು ನೋಡ್ತಾರೆ ಅವ್ರಿಗೆ ಅಂತ ಹೇಳ್ಬಿಟ್ಟಿದ್ದೀವಲ್ಲ. ಸರ್, ನಿಲ್ಸ್ಕೊಡಿ, ನಿಲ್ಸ್ಕೊಡಿ. ಅಮ್ಮ, ಮುಂಜೆ ಕರಿ, ಇಬ್ಬರು ವಸ್ತು ನಿಂತ್ಕೊಳ್ಳಿ. ಕರ್ಬಿಡಿ, ಮಗನ್ ಕರ್ಕೊಳ್ಳಿ. ಇಲ್ಲ, ಆಚೆ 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 ಆಚೆ.
ಹ್ಞೂ ಅಲ್ವಾ, ಕೇಕ್ ಕಟ್ ಮಾಡಿಸ್ಬಿಡೋಣ ಅಂತ.
ಯಾಕಣ್ಣ? ಊಟದ ಏನ್ ಬಂಗಾರ ಮಾಡ್ತೀರಿ ನೀವು? ಊಟ ಮಾಡಿ ಊಟ ಊಟ. ಬಾಂಧವ ಅಂದ್ರೆ ಜನ್ಮ ದುಶ್ಮನಿಗೆ ಆಗಮ ನಮಗೆ ಅಮ್ಮ ಇದು ನಿಲ್ಲಬಾರ್ದು ಸ್ವಲ್ಪ ದೂರ. ಬೇರೆ ಎರಡು ಮೂರು ಸರಿ.
ಕೆಳಗಡೆ ಎಲ್ಲ ಊಟ ಅರೇಂಜ್ ಆಗಿತ್ತು. ಸೊ ಕೆಳಗಡೆಗೆ ಹೋಗಿದ್ವಿ. ಆ್ಯಂಡ್ ಸ್ವಲ್ಪ ಮಳೆ ಬರೋದ್ರಿಂದ ಕೆಳಗಡೆ ಬೇಡ ಅಂತ ಇಲ್ಲಿಗೆ ಶಿಫ್ಟ್ ಆಗಿ ಮತ್ತು ಇಲ್ಲೆಲ್ಲರಿಗೂ ಊಟ ಬಡಿಸಿ ಊಟಗಳು ಕಂಪ್ಲೀಟ್ ಆಗ್ತಾ ಬಂತು. ಎಲ್ಲರೂ ತಿನ್ಕೊಂಡು ಹೋದ್ಮೇಲೆ ನಾವೆಲ್ಲ ಊಟ ಕೂತ್ಕೊಂಡ್ವಿ. ಸೊ ಊಟ ಒಬ್ಬಟ್ಟು ಊಟ ಆಗಿರುತ್ತೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಬರ್ತಡೇ ಸೆಲೆಬ್ರೇಷನ್ ಕೂಡ ಇದೆ. ಸೊ ಬರ್ತಡೇ ಸೆಲೆಬ್ರೇಷನ್ ಕೂಡ ಮಾಡಬೇಕು. ಸೊ ಏನೇನಿತ್ತು ಅಂತ ನೋಡಿ. ಬೀನ್ಸ್ ಪಲ್ಯ, ಹೆಸರುಬೇಳೆ, ಒಬ್ಬಟ್ಟು, ಅನ್ನ ರಸಮು, ಸೊ ಆಮೇಲೆ ಬೇಬಿ ಕಾರ್ನ್ ಕಬಾಬ್ ಥರದ್ದೇನೋ ಒಂದು ಮಾಡಿದರು. ಸೊ ತುಂಬ ಚೆನ್ನಾಗಿತ್ತು. ಇದೆಲ್ಲ ಮುಗಿಸ್ಕೊಂಡು ಈಗ ಬರ್ಡೇ ಸೆಲೆಬ್ರೇಷನ್ ಶುರು. ತಾರಿ ಮತ್ತು ವಿಸ್ಮಯ್ ಇಬ್ಬರು ಔಟ್ಫಿಟ್ನ ಚೇಂಜ್ ಮಾಡಿಕೊಂಡ್ರು, because ಅವರು ಪಂಚೆಯಲ್ಲಿದ್ದರು. ಆ್ಯಂಡ್ ಬರ್ಡೇಗೆ ತಂದಿರೋ ಅಂಥ ಡ್ರೆಸ್ಸಸ್ನ ಹಾಕ್ಕೊಂಡು ಈಗ ಶುರುವಾಗಿದೆ birthday celebration.
Happy birthday to you. Happy birthday to you. Happy birthday to dear Vismay. Happy birthday to you.
Cutting ಎಲ್ಲ ಮುಗಿಸಿ ನಾವು ಟೀ ಎಲ್ಲ ಕುಡಿದು, ಮಳೆ ಸಿಕ್ಕಾಪಟ್ಟೆ ಜೋರಾಗಿ ಬರುತ್ತೆ ಅಂತ ಹೇಳಿ ನಾವು ಅಲ್ಲಿಂದ ಹೊರಟ್ವಿ. Because Vismay ಸಖತ್ ಹಠ ಮಾಡ್ತಿದ್ದ. ನಮ್ಮನೆ ರೋಡಲ್ಲಿ ಇವತ್ತೇ ಗಣಪತಿನ ಕೂರಿಸಿರೋದು, ಅಂದರೆ ಹಬ್ಬ ಆಗಿದ್ದಾದಮೇಲೆ ಗಣಪತಿನ ಕೂರಿಸಿರೋದು. ಸೊ ಇಲ್ಲೆಲ್ಲ ದುಡ್ಡೆಲ್ಲ ಕಲೆಕ್ಟ್ ಮಾಡಿಟ್ಟಿದ್ರು. ಸೊ ಹಾಗಾಗಿ ವಿಸ್ಮಯ್ ಕೂಡ ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಂದ. ಸೊ ಹೋಗಬೇಕು ಅಂತ ಹೇಳ್ಬಿಟ್ಟು ನಾವು ಊರಿಗೆ ಬೇಗ ಬೇಗನೆ ಎಲ್ಲ ಕಂಪ್ಲೀಟ್ ಮಾಡಿ ನಾವು ಬ್ಯಾಕ್ ಟು ಮಲ್ಲಸಂದ್ರ ಆದ್ವಿ, ಅಂದರೆ ಬಗಲ್ಗುಂಟೆ ಆದ್ವಿ. ಸೊ ಇದೆಲ್ಲ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡ್ವಿ, ಅಲ್ಲಿ ಫೋಟೋಸ್ ಇರಲೇಬೇಕಲ್ಲ ಮೆಮೊರಿಗೆ ಅಂತ ಹೇಳ್ಬಿಟ್ಟು. ಎಲ್ಲ ಕ್ರೆಡಿಟ್ ಗೋಸ್ ಟು ತರುಣು. ಸೊ ಅವ್ನ ಫೋನಲ್ಲೇ ತೆಗೆದಿದ್ದು ಇದಾಗಿತ್ತು. ಆ್ಯಂಡ್ ಸಂಜೆ ಬಂದಿದ ತಕ್ಷಣ ನೋಡಿ, ಆಲ್ರೆಡಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಅವಾಗ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ನಮ್ಮ ಗಣಪತಿ, ನಮ್ಮ ಏರಿಯಾ ಗಣಪತಿನ ಕೂರಿಸಿದ್ದಾರೆ. ಸೊ ಒಂದು 3 ಡೇಸ್ ಇಟ್ಟು ಬಿಟ್ಬಿಡ್ತಾರೆ. ಸೊ ಹಾಗಾಗಿ ಮಕ್ಕಳೆಲ್ಲ ಸೇರಿ ಕೂರಿಸಿರೋ ಅಂಥ ಗಣಪತಿ ತುಂಬ ಚೆನ್ನಾಗಿತ್ತು. ಲಕ್ಷ್ಮಿ, ಸಾರಿ, ಲಕ್ಷ್ಮಿನೇ ಬರುತ್ತೆ. ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ ಮತ್ತು ಮಿಡಲಲ್ಲಿ ಗಣಪತಿ ಅಂತ ಒಂದು ಥೀಮ್ ಪ್ರಕಾರ ಇಟ್ಟಿದ್ದಾರೆ. ಸೊ ಇವರೆಲ್ಲ ನಮ್ಮ ಏರಿಯಾ ಅವರು. ಸೊ ನಾವು ಸಂಜೆ ಬರೋಷ್ಟರಲ್ಲಿ ಆಲ್ರೆಡಿ ಎಲ್ಲ ಪೂಜೆಗಳಿಗೆಲ್ಲ ಕೊಡ್ತಾಯಿದ್ರು. ಬಾಡಿಗೆ ಮನೆಯವರು ಮತ್ತು ಅಮ್ಮಾಯಿ ಆಂಟಿಯವರು ಎಲ್ಲರೂ ಕೊಟ್ಟಿದ್ದರು. ಸೊ ಪೂಜೆಗೆ ಅಲ್ಲೇ ಅಟೆಂಡ್ ಆಗಿ, ಸೊ ಅವ್ರು ಕೊಡೋ ನೈವೇದ್ಯಗಳು, ಪ್ರಸಾದಗಳು ಎಷ್ಟು ಇರುತ್ತೆ ಅಲ್ವಾ? ಗಣಪತಿ ಕೂರಿಸಿದ್ರೆ ಅಂತೂ ಕ್ರೇಜ್ ಆಗಿರುತ್ತೆ. ಸೊ ಹೆಸರುಬೇಳೆ ಎಲ್ಲ ಮಾಡಿದರು. ಆ್ಯಂಡ್ ದೀಪ ಕೂಡ ಊರಿಗೆ ಹೋಗ್ತಾಳೆ ಅಂತ ಹೇಳ್ಬಿಟ್ಟು ಇವತ್ತೇ ಪೂಜೆ ಕೊಟ್ಬಿಟ್ಟಿದ್ರು. ಆ್ಯಂಡ್ ಈಗ ಪೂಜೆ ಮುಗಿಸ್ಕೊಂಡು ಲಾಗ್ನ ಕಂಟಿನ್ಯೂ ಮಾಡೋಣ.
ನೋಡಿ ಫ್ರೆಂಡ್ಸ್, ಅಮ್ಮ ಆಂಟಿ ಇವತ್ತೇ ಮಾಡಿಸ್ತಾರೆ, ನಾಳೆ ಮಾಡ್ಸೋಣ ಅಂತ ಹೇಳ್ದಿರಾ. ಇವತ್ತಿನ ಪೂಜೆ ಬೈ ರೂಪಾ ಅಂಡ್ ದೀಪಾ. ಅಯ್ಯೋ ದೀಪ, ಎಲ್ಲಿರ್ತೆ ನೋಡಿ ದೀಪ ಕಡುಬುನ. ಏ, ಒಂದೇ ಕಲರ್ ಲೈಟ್ ಬರೋಂಗ್ ಮಾಡ್ರಪ್ಪ.
ಅದು ಮನೇಲಿ ಹಾಕ್ತಿವಲ್ಲ, ಆ ತರ ಲೈಟ್ ಇರ್ಬೇಕಾಗಿತ್ತು.
ಸೈಡ್ ಯಾರಿಗೋ ಎಲ್ಲಿಗೋ ಇಲ್ಲೇ ಎಲ್ಲಿಗೆ
ಬೇಕಂಟಿ.
ನಡಿ ಪೂಜೆ.
ಬೇಗ ಬಂದಿಲ್ಲ ಅಂತ ಅದು.
ಕೂಡ ಪೂಜೆ ಎಲ್ಲ ಮುಗೀತು. ಆ್ಯಂಡ್ ಈಗ ಪ್ರಸಾದ ತಿಂದು ವ್ಲಾಗ್ನ ಎಂಡ್ ಮಾಡೋ ಸಮಯ ಬಂತು. ಸೊ ಈ ವ್ಲಾಗ್ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you for watching this vlog. Lots of love. ಹೀಗೆ ಸದಾ ನನ್ನ ಪ್ರೋತ್ಸಾಹಿಸಿ.